Hi friends, ಹೇಗಿದ್ದೀರಾ? ಒಬ್ಬ ವ್ಯಕ್ತಿಯ ದೇಹದಲ್ಲಿ ಅತ್ಯಂತ ಮುಖ್ಯವಾದ ಕಣ ವೀರ್ಯಾಣು. ಅಂತಹ ವೀರ್ಯವನ್ನ ನಾವು ವೇಸ್ಟ್ ಮಾಡಿದ್ರೆ ನಮ್ಮ ದೇಹದಲ್ಲಿ ಒಂದು ಅಮೂಲ್ಯವಾದ ಶಕ್ತಿಯನ್ನ ವೇಸ್ಟ್ ಮಾಡಿದ ಹಾಗೆ. ಈ ಕಾಲದಲ್ಲಂತೂ ಇದು ಜಾಸ್ತಿಯಾಗಿ ನಡೀತಾ ಇದೆ. ರೀಸೆಂಟ್ ಡೇಟಾ ಪ್ರಕಾರ ತೊಂಬತ್ತು ಪರ್ಸೆಂಟ್ ಜನ ಯುವಕರು ತಮ್ಮ ವೀರ್ಯವನ್ನ ಐದು ನಿಮಿಷಗಳ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಮಾತ್ರವೇ ಹಸ್ತಮೈಥುನ ಮಾಡಿ ವೇಸ್ಟ್ ಮಾಡ್ತಿದ್ದಾರೆ. ಆದ್ರೆ ಈ ರೀತಿ ಮಾಡೋದ್ರಿಂದ ನಮ್ಮ ಶರೀರದ ಮೇಲೆ ಮತ್ತು ಮೆಂಟಲ್ ಹೆಲ್ತ್ ಮೇಲೆ ಸೀರಿಯಸ್ ಇಂಪ್ಯಾಕ್ಟ್ ಉಂಟಾಗುತ್ತೆ. ಕೇವಲ ಐದು ನಿಮಿಷಗಳಿಗೋಸ್ಕರ ನಿಮ್ಮ ಮೆದುಳಲ್ಲಿ ಯಾರೋ ಒಬ್ಬ ಹೀರೋಯಿನ್ ಅನ್ನ ಅಥವಾ ಯಾರೋ ಒಬ್ಬ ಮಹಿಳೆಯನ್ನ ಇಮ್ಯಾಜಿನ್ ಮಾಡಿಕೊಂಡು ಮಾಡುವ ಈ ಹಸ್ತಮೈಥುನದ ಕಾರಣದಿಂದ ನಿಮ್ಮ ಭವಿಷ್ಯ ಅಂಧಕಾರದ ಕಡೆ ಹೋಗ್ತಾ ಇದೆ. ಅದು ಹೇಗೆ ಮತ್ತು ಏನು ಎಂಬ ವಿಷಯಗಳನ್ನ ನಾವು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ನಮ್ಮ ವೀಕ್ಷಕರಲ್ಲಿ ಸರಿಸುಮಾರು ಎಂಬತ್ತು ಪರ್ಸೆಂಟ್ ಗಿಂತ ಅಧಿಕ ಜನ ಯುವಕರೇ ಇದ್ದಾರೆ. ಅದಕ್ಕಾಗಿಯೇ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಿ ಹಸ್ತಮೈಥುನ ಮಿತಿ ಮೀರಿ ಮಾಡೋದ್ರಿಂದ ಎಂತಹ ಸೈಡ್ ಎಫೆಕ್ಟ್ಸ್ ಬರುತ್ತವೆ, ಅಂದ್ರೆ ಅನುಕೂಲಗಳು ಮತ್ತು ಅನಾನುಕೂಲಗಳು ಏನೇನಿವೆ, ಇದು ನಮ್ಮ ಜೀವನದ ಮೇಲೆ ಎಂತಹ ಪರಿಣಾಮವನ್ನ ಬೀರುತ್ತೆ ಎಂಬ ವಿಷಯಗಳನ್ನ ನಿಮಗೆ ಕ್ಲಿಯರ್ ಆಗಿ ಹೇಳಬೇಕು ಎಂಬ ಉದ್ದೇಶದಿಂದಲೇ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೂ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು ನಾವು ನಮ್ಮ ಶರೀರದಲ್ಲಿ ಈ ಸ್ಪರ್ಮ್ ಸೆಲ್ಸ್ ಎಷ್ಟು ಮುಖ್ಯ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಪ್ರತಿಯೊಂದು ವೀರ್ಯಾಣುವಿನಲ್ಲಿ ಒಂದು ಮಗುವಿಗೆ ಜನ್ಮ ಕೊಡುವಷ್ಟು ಪವರ್ ಇರುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಮ್ಮ ದೇಹವನ್ನ ದೃಢವಾಗಿ ಮತ್ತು ಬಲಿಷ್ಠವಾಗಿ ತಯಾರಿಸುವ ಪ್ರತಿಯೊಂದು ಎಲಿಮೆಂಟ್ ಕೂಡ ಇರುತ್ತೆ. ಆದ್ರೆ ನಮ್ಮ ದೇಹದಲ್ಲಿ ಈ ವೀರ್ಯಾಣುಗಳು ಅಷ್ಟು ಈಸಿಯಾಗಿ ತಯಾರಾಗಲ್ಲ. ಇದಕ್ಕೆಂದೇ ಒಂದು ದೊಡ್ಡ ಪ್ರಾಸೆಸ್ ಇರುತ್ತೆ. ಅದಕ್ಕಾಗಿಯೇ ಇದನ್ನ ನಮ್ಮ ಶರೀರದಲ್ಲೇ ಅತ್ಯಂತ ಮುಖ್ಯವಾದ ಕಣ ಎಂದು ಹೇಳಲಾಗುತ್ತೆ. ಈ ವೀರ್ಯಾಣು ಎಷ್ಟು ಪವರ್ಫುಲ್ ಅಂತ ತಿಳ್ಕೋಬೇಕು ಅನ್ಕೊಂಡ್ರೆ ನಿಮ್ಗೆ ನಾಲ್ಕು ಉದಾಹರಣೆಗಳನ್ನ ಹೇಳ್ತೀನಿ. ಸೊ ಅದರಲ್ಲಿ ಮೊದಲನೆಯದು ಮೊಹಮ್ಮದ್ ಅಲಿ. ಈತ ಮೂರು ಬಾರಿ ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ ಆಗಿದ್ದಾನೆ. ಈತ ಫೈಟ್ ಮಾಡುವಾಗ ಈತನ ಮೇಲೆ ಬೆಟ್ ಹಾಕಿದ್ರೆ ಖಂಡಿತ ಗೆಲ್ತೀವಿ. ಯಾಕೆಂದ್ರೆ ಈತ ಬಾಕ್ಸಿಂಗ್ ನಲ್ಲಿ ಯಾವತ್ತೂ ಕೂಡ ಸೋತಿಲ್ಲ. ಯಾಕೆಂದ್ರೆ ಈತನ ಹತ್ರ ಬೇರೆ ಕಂಟೆಸ್ಟೆಂಟ್ ಗಳಿಗಿಂತ ಜಾಸ್ತಿ ಎನರ್ಜಿ ಇರುತ್ತೆ. ಇದಕ್ಕೆ ಮೇನ್ ರೀಸನ್ ಈತನಲ್ಲಿರುವ ವೀರ್ಯಾಣುಗಳ ಸಂಖ್ಯೆ. ಹಾಗಾದ್ರೆ ಅಪೋನೆಂಟ್ ವ್ಯಕ್ತಿಯಲ್ಲೂ ಕೂಡ ವೀರ್ಯಾಣುಗಳು ಇರ್ತಾವಲ್ವಾ, ಅವನಿಗೂ ಅಷ್ಟೇ ಶಕ್ತಿ ಇರುತ್ತಲ್ವಾ ಅಂತ ನಿಮ್ಗೆ ಡೌಟ್ ಬಂದಿರ್ಬೋದು. ಆದ್ರೆ ಈ ಮೊಹಮ್ಮದ್ ಅಲಿ ಒಂದು ಇಂಟರ್ವ್ಯೂ ನಲ್ಲಿ ಹೇಳಿರುವ ವಿಷಯ ಏನು ಅಂದ್ರೆ, ಈತ ಸೀಮನ್ ರಿಟೆನ್ಷನ್ ಮಾಡ್ತಾನೆ. ಅಂದ್ರೆ ಈತ ಬಾಕ್ಸಿಂಗ್ ಮ್ಯಾಚ್ ಗಳಿದ್ದಾಗ ಅಥವಾ ಯಾವ್ದಾದ್ರು ಟೂರ್ನಮೆಂಟ್ ಇದೆ ಅಂದಾಗ ಸುಮಾರು ಮೂರು ತಿಂಗಳುಗಳಿಗಿಂತ ಮುಂಚೆಯಿಂದಲೇ ಹಸ್ತಮೈಥುನಕ್ಕೆ ಮತ್ತು ಶೃಂಗಾರಕ್ಕೆ ದೂರ ಇರ್ತಾನೆ. ಈ ರೀತಿ ಮಾಡೋದ್ರಿಂದ ಈತ ಅಂದುಕೊಂಡಿರೋದಕ್ಕಿಂತ ಬೆಟರ್ ಆಗಿ ಪ್ರಾಕ್ಟೀಸ್ ಮಾಡಿ ಬಾಕ್ಸಿಂಗ್ ಮ್ಯಾಚ್ ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದ. ಅಷ್ಟೇ ಅಲ್ಲ, ಈತ ಹೇಳ್ತಾ ಇರೋದೇನು ಅಂದ್ರೆ ಸೀಮನ್ ರಿಟೆನ್ಷನ್ ಕಾರಣದಿಂದ ಈತನ ದೇಹದಲ್ಲಿ ಎನರ್ಜಿ ಕೂಡ ಹೆಚ್ಚಾಗ್ತಾ ಇತ್ತಂತೆ. And number two, Nikola Tesla. ಈ ಹೆಸರನ್ನ ನಿಮ್ಮಲ್ಲಿ ಪ್ರತಿಯೊಬ್ಬರು ಕೇಳಿರ್ತೀರಿ.
ಎ ಸಿ ಕರೆಂಟ್ ಅನ್ನ ಕಂಡು ಹಿಡಿದದ್ದು ಇವರೇ. ಈ ನಿಕೋಲಾ ಟೆಸ್ಲಾರವರು ತಮ್ಮ ಜೀವನದಲ್ಲಿ ಜಾಸ್ತಿಯಾಗಿ ವರ್ಜಿನ್ ಆಗಿ ಇರೋಕೆ ಪ್ರಯತ್ನಿಸಿದ್ದಾರೆ. ಯಾಕೆಂದ್ರೆ ಇವರ ಪ್ರಕಾರ ವಿಜ್ಞಾನಿಗಳಿಗೆ ಕ್ರಿಯೇಟಿವ್ ಇಮ್ಯಾಜಿನೇಷನ್ ತುಂಬಾ ಮುಖ್ಯ. ಸೊ ಈ ಕ್ರಿಯೇಟಿವಿಟಿ ನಮ್ಮಲ್ಲಿ ಹೆಚ್ಚಾಗಬೇಕು ಅಂದ್ರೆ ಸೀಮನ್ ರಿಟೆನ್ಷನ್ ಅತಿ ಮುಖ್ಯ. ನಮ್ಮ ದೇಹದಿಂದ ವೀರ್ಯಾಣುಗಳನ್ನ ಹೊರಗಡೆ ಕಳಿಸಬಾರದು ಎಂದು ಇವರು ನಂಬ್ತಾ ಇದ್ರು. Number three, Steve Jobs. Steve Jobs ರವರ ಗರ್ಲ್ ಫ್ರೆಂಡ್ ಒಂದು ಬಾರಿ ಒಂದು ನ್ಯೂಸ್ ಪೇಪರ್ಗೆ ಹೇಳಿರುವ ವಿಷಯ ಏನು ಅಂದ್ರೆ, ಶೃಂಗಾರದ ಸಮಯದಲ್ಲಿ ಸ್ಟೀವ್ ಜಾಬ್ಸ್ಗೆ ಕ್ಲೈಮ್ಯಾಕ್ಸ್ ಅಂದ್ರೆ ಇಷ್ಟ ಇರ್ತಿರ್ಲಿಲ್ವಂತೆ. ಇವರು ಆ ಕ್ಲೈಮ್ಯಾಕ್ಸ್ ಅನ್ನ ಸ್ಕಿಪ್ ಮಾಡ್ತಾ ಇದ್ರಂತೆ. ಅಂದ್ರೆ ತಮ್ಮ ವೀರ್ಯವನ್ನ ಅಲ್ಲಿ ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಯಾಕೆ ಎಂದು ಕೇಳಿದ್ರೆ ಅವರು ಆ ಪವರ್ಫುಲ್ ಎನರ್ಜಿಯನ್ನ ಅಲ್ಲಿ ವೇಸ್ಟ್ ಮಾಡದೆ ಆ ಎನರ್ಜಿಯನ್ನ ಪೂರ್ತಿಯಾಗಿ ವೆಲ್ತ್ ಕ್ರಿಯೇಟ್ ಮಾಡೋದ್ರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರಂತೆ. ಸ್ಟೀವ್ ಜಾಬ್ಸ್ ಕೂಡ ಈ ರೀತಿ ಮಾಡೋದ್ರಿಂದ ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ ಎಂದು ಹೇಳಿದ್ದಾರೆ. ಇನ್ನು ಕೊನೆಯದಾಗಿ ಎಕ್ಸಾಂಪಲ್ ಫೋರ್, ಡೇವಿಡ್ ಹಾಯೆ. ಈ ಡೇವಿಡ್ ಕೂಡ ಒಬ್ಬ ಬಾಕ್ಸರ್. ಈತ ಕ್ರೂಸರ್ ವೇಟ್ ಮತ್ತು ಹೆವಿ ವೇಟ್ ಬಾಕ್ಸಿಂಗ್ ಚಾಂಪಿಯನ್. ಈತ ಕೂಡ ತನ್ನ ಗೆಲುವಿನ ಸೀಕ್ರೆಟ್ ಸೀಮನ್ ರಿಟೆನ್ಷನ್ ಎಂದು ಹೇಳಿದ್ದಾನೆ. ಈತ ಒಂದು ಇಂಟರ್ವ್ಯೂ ನಲ್ಲಿ ಹೇಳಿರುವ ವಿಷಯ ಏನು ಅಂದ್ರೆ, ಬಾಕ್ಸಿಂಗ್ ಮ್ಯಾಚ್ ನಡೆಯೋಕ್ಕೂ ಮುಂಚೆ ಅಂದ್ರೆ ಆರು ವಾರಗಳಿಗಿಂತ ಮುಂಚೆಯಿಂದ ಈತ ತನ್ನ ವೀರ್ಯವನ್ನ ವೇಸ್ಟ್ ಮಾಡಲ್ವಂತೆ. ಅಂದ್ರೆ ಶೃಂಗಾರಕ್ಕೆ ಮತ್ತು ಹಸ್ತಮೈಥುನಕ್ಕೆ ದೂರ ಇರ್ತಾ ಇದ್ದ. ನನ್ನಂತೆ ಬೇರೆ ಬಾಕ್ಸರ್ಗಳು ಕೂಡ ಟ್ರೈ ಮಾಡಿದ್ರೆ ಅವರು ಕೂಡ ಚಾಂಪಿಯನ್ಗಳು ಆಗುವ ಅವಕಾಶ ಇದೆ ಎಂದು ಹೇಳಿದ್ದಾನೆ. ಸೊ ನಾನೀಗ ಕೇವಲ ನಿಮ್ಗೆ ನಾಲ್ಕು ಉದಾಹರಣೆಗಳನ್ನ ಮಾತ್ರವೇ ಹೇಳಿದ್ದೀನಿ. ಆದ್ರೆ ಇದೇ ನಿಯಮವನ್ನ ಪಾಲಿಸಿ ಕೆಲವು ನೂರಾರು ಸಾವಿರಾರು ಜನ ಸಕ್ಸಸ್ ಆಗಿದ್ದಾರೆ. ಈ ಸೀಮನ್ ರಿಟೆನ್ಷನ್ ಕಾರಣದಿಂದ ಬಹಳಷ್ಟು ಜನ ತಮ್ಮ ವೀರ್ಯವನ್ನ ವೇಸ್ಟ್ ಮಾಡದೆ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಜೀವನದಲ್ಲಿರುವ ಕೆಲವು ಚಿಕ್ಕ ಚಿಕ್ಕ ಗುರಿಗಳನ್ನ ನಮ್ಗೆ ಯಾಕೆ ಸಾಧಿಸೋಕಾಗ್ತಾ ಇಲ್ಲ? ಖಂಡಿತವಾಗಿ ನಾವು ಕೂಡ ಸಾಧಿಸಬಹುದು, ಒಂದು ವೇಳೆ ಈ ಎಲ್ಲಾ ನಿಯಮಗಳನ್ನ ನಾವು ಕೂಡ ಪಾಲಿಸಿದ್ರೆ. ಸೊ ಇದಕ್ಕಾಗಿ ನೀವು ನಿಮ್ಮ ಸೆಕ್ಷುವಲ್ ಎನರ್ಜಿಯನ್ನ ಫಿಸಿಕಲ್ ಎನರ್ಜಿಯಾಗಿ ಬದಲಾಯಿಸಬೇಕಾಗುತ್ತೆ. ಒಂದು ವೇಳೆ ನೀವು ಈ ರೀತಿ ಮಾಡಿದ್ರೆ ಖಂಡಿತ ನೀವು ನಿಮ್ಮ ಗುರಿಯನ್ನ ತಲುಪೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಸೊ ಇದಕ್ಕಾಗಿ ನೀವು ಪ್ರತಿದಿನ ಮೆಡಿಟೇಷನ್, ಯೋಗ ಮತ್ತು ಜಿಮ್ ಗಳನ್ನ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಒಂದೇ, ಅದೇನಂದ್ರೆ ಅಟ್ಲೀಸ್ಟ್ ಮೂವತ್ತು ದಿನಗಳವರೆಗೆ ನೀವು ನಿಮ್ಮ ವೀರ್ಯವನ್ನ ವೇಸ್ಟ್ ಮಾಡಬೇಡಿ. ಅಂದ್ರೆ ಹಸ್ತಮೈಥುನಕ್ಕೆ ದೂರ ಇರಿ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ನೀವೇ ನಿಮ್ಮ ಬದಲಾವಣೆಯನ್ನ ನೋಡಿ ಆಶ್ಚರ್ಯರಾಗ್ತೀರಿ. ನೀವು ಮೂವತ್ತು ದಿನಗಳವರೆಗೆ ಈ ರೀತಿ ಮಾಡಿದ್ರೆ ನಿಮ್ಮ ಫಿಸಿಕಲ್ ಅಪೀರಿಯನ್ಸ್ ಕೂಡ ಬಹಳಷ್ಟು ಇಂಪ್ರೂವ್ ಆಗುತ್ತೆ. ಈವನ್ ವಿಜ್ಞಾನಿಗಳು ಹೇಳ್ತಾ ಇರೋದೇನು ಅಂದ್ರೆ, ನೀವು ನಿಮ್ಮ ವೀರ್ಯವನ್ನ ವೇಸ್ಟ್ ಮಾಡದೇ ಇದ್ರೆ ನಿಮ್ಮ ದೇಹದಲ್ಲಿ ಬದಲಾವಣೆಗಳು ಬರುತ್ತವೆಯಂತೆ. ನಿಮ್ಮ ಮಾಂಸಖಂಡಗಳು ಮೊದಲಿಗಿಂತ ತುಂಬಾ ದೃಢವಾಗುತ್ತವೆ. ಅಷ್ಟೇ ಅಲ್ಲ, ನಿಮ್ಮ ಚರ್ಮದಲ್ಲಿ ಗ್ಲೋನೆಸ್ ಬರುತ್ತೆ. ನಿಮ್ಗೆ ಹೇರ್ ಫಾಲ್, ಮುಖದ ಮೇಲೆ ಮೊಡವೆಗಳು, ಡಲ್ ಸ್ಕಿನ್ ಗಳಂತಹ ಪ್ರಾಬ್ಲಮ್ಸ್ ಇದ್ರೆ ಅವೆಲ್ಲವೂ ಕೂಡ ಕಡಿಮೆಯಾಗುತ್ತವೆ. ನಿಮ್ಮ ಮುಖದಲ್ಲಿ ಗ್ಲೋನೆಸ್ ಬರುತ್ತೆ, ನಿಮ್ಮ ಕಣ್ಣಿನಲ್ಲಿ ಬ್ರೈಟ್ನೆಸ್ ಹೆಚ್ಚಾಗುತ್ತೆ. ಓವರ್ ಆಲ್ ಆಗಿ ನಿಮ್ಮ ಫಿಸಿಕಲ್ ಅಪೀರಿಯನ್ಸ್ ಪೂರ್ತಿಯಾಗಿ ಬದಲಾಗುತ್ತೆ. ಸೊ ಈ ರೀತಿ ಇದ್ದಾಗ ನೀವು ಯಾವ ಕೆಲಸವನ್ನ ಮಾಡಿದ್ರೂ ಕೂಡ ಈಸಿಯಾಗಿ ಸಕ್ಸಸ್ ಅನ್ನ ಪಡಿತೀರಿ. ನೀವು ನೋ ಫ್ಯಾಪ್ ಮಾಡೋದ್ರಿಂದ ತುಂಬಾ ಬೇಗ ಮಸಲ್ಸ್ ಗಳನ್ನ ಗೇನ್ ಮಾಡ್ತೀರಿ. ಒಂದ್ ವೇಳೆ ನೀವು ಜಿಮ್ ಮಾಡುವವರಾಗಿದ್ರೆ ನಿಮ್ಮ ವೀರ್ಯವನ್ನ ಹಾಳು ಮಾಡೋದನ್ನ ನಿಲ್ಲಿಸಬಿಡಿ. ಆಗ ನೀವೇ ಗಮನಿಸಿ ನಿಮ್ಮ ಮಸಲ್ಸ್ ಎಷ್ಟು ಫಾಸ್ಟ್ ಆಗಿ ಗ್ರೋ ಆಗುತ್ತವೆ ಅಂತ. ಅದೇ ರೀತಿ ನಿಮ್ಮ ದೇಹದಲ್ಲಿ ಎನರ್ಜಿ ಜಾಸ್ತಿಯಾಗಿ ನಿಮ್ಮ ದೇಹದ ಸ್ಟ್ಯಾಮಿನಾ ಕೂಡ ಬೆಳೆಯುತ್ತೆ. ಇದರಿಂದ ಜಾಸ್ತಿ ಸಮಯದವರೆಗೆ ಸುಸ್ತಾಗಲ್ಲ, ನಿಮ್ಮ ತಾಳ್ಮೆ ಹೆಚ್ಚಾಗುತ್ತೆ. ಕೇವಲ ಫಿಸಿಕಲ್ ಆಗಿ ಅಷ್ಟೇ ಅಲ್ಲ, ಮೆಂಟಲ್ ಹೆಲ್ತ್ ನಲ್ಲೂ ಕೂಡ ಬಹಳಷ್ಟು ಇಂಪ್ರೂವ್ಮೆಂಟ್ ಅನ್ನ ನೋಡಬಹುದು. ನಮ್ಗೆ ಬಹಳಷ್ಟು ಜನ ಮೆಸೇಜ್ ಗಳನ್ನ ಮಾಡ್ತಾ ಇರ್ತಾರೆ, ಬ್ರದರ್ ನನ್ನಲ್ಲಿ ಕಾನ್ಫಿಡೆನ್ಸ್ ತುಂಬಾ ಕಡಿಮೆ ಇದೆ, ನನಗೆ ಬೇರೆಯವರ ಮುಂದೆ ಕಾನ್ಫಿಡೆಂಟ್ ಆಗಿ ಮಾತನಾಡೋಕೆ ಆಗ್ತಾ ಇಲ್ಲ, ಮುಖ್ಯವಾಗಿ ಹುಡುಗಿಯರ ಮುಂದೆ ಮಾತನಾಡುವಾಗ ತೊದಲು ಬಂದು ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಇಂತಹ ಸಮಸ್ಯೆಗಳು ಕೂಡ ದೂರವಾಗಿ ಬಿಡುತ್ತವೆ. ಯಾಕೆಂದ್ರೆ ವಿಜ್ಞಾನಿಗಳ ಪ್ರಕಾರ ನೀವು ನೋ ಫ್ಯಾಪ್ ಮಾಡೋದ್ರಿಂದ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಕೆಲವು ಜನರಿಗೆ ಕಾನ್ಸಂಟ್ರೇಷನ್ ಪ್ರಾಬ್ಲಮ್ ಇರುತ್ತೆ, ಇವರಿಗೆ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡೋಕ್ಕಾಗಲ್ಲ. ಇದ್ರ ಜೊತೆಗೆ ಮೆಮೊರಿ ಪ್ರಾಬ್ಲಮ್ ಕೂಡ ಇರುತ್ತೆ, ಇವರಿಗೆ ಜಾಸ್ತಿ ವಿಷಯಗಳನ್ನ ನೆನ್ಪಿಟ್ಕೊಳ್ಳೋಕಾಗಲ್ಲ. ಇಂಥವರು ಕೂಡ ಹಸ್ತಮೈಥುನದಿಂದ ದೂರ ಇದ್ರೆ ಅವರಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗಿ ಮೆಮೊರಿ ಪವರ್ ಕೂಡ ಹೆಚ್ಚಾಗುತ್ತೆ. ಸೊ ಇವೆಲ್ಲವನ್ನ ನಾನು ಸುಮ್ ಸುಮ್ನೆ ಹೇಳ್ತಾ ಇಲ್ಲ, ಇದ್ರ ಮೇಲೆ ಬಹಳಷ್ಟು ಜನ ಶಾಸ್ತ್ರಜ್ಞರು ರಿಸರ್ಚ್ ಮಾಡಿ ಹೇಳಿದ್ದಾರೆ. ಅದೇ ರೀತಿ ರೀಸೆಂಟ್ ಆಗಿ ನಡೆದಿರುವ ಒಂದು ರಿಸರ್ಚ್ ನಲ್ಲಿ ತಿಳಿದಿರುವ ವಿಷಯ ಏನು ಅಂದ್ರೆ, ಯಾರು ಮಿನಿಮಮ್ ಮೂವತ್ತು ದಿನಗಳವರೆಗೆ ತಮ್ಮ ವೀರ್ಯವನ್ನ ವೇಸ್ಟ್ ಮಾಡದೇ ಇರ್ತಾರೋ ಅವರಲ್ಲಿ ಫೋಕಸ್ ಎಂಬುದು ಆಟೋಮೆಟಿಕ್ ಆಗಿ ಬೆಳೆಯುತ್ತೆ. ಅವರು ತುಂಬಾ ಶಾಂತವಾಗಿರ್ತಾರೆ. ಇಂಥವ್ರು ತುಂಬಾ ಕೂಲ್ ಆಗಿ ಸಿಚುವೇಶನ್ಸ್ ಗಳನ್ನ ಹ್ಯಾಂಡಲ್ ಮಾಡಿ ಯಾವುದೇ ರೀತಿಯ ಕ್ರಿಟಿಕಲ್ ಡಿಸಿಷನ್ ಅನ್ನ ತೆಗೆದುಕೊಳ್ಳಬಲ್ಲರು. ಅಷ್ಟೇ ಅಲ್ಲ, ಇಂಥವರಲ್ಲಿ ನಾವು ಏನ್ ಬೇಕಾದ್ರೂ ಮಾಡಬಲ್ಲೆವು ಎಂಬ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಸೊ ಈ ಸೀಮನ್ ರಿಟೆನ್ಷನ್ ಇಂದ ಇಷ್ಟೊಂದು ಉಪಯೋಗಗಳಿದ್ದಾಗ ಹಸ್ತಮೈಥುನಕ್ಕೆ ಅಡಿಕ್ಟ್ ಆಗೋದು ಎಷ್ಟು ಕರೆಕ್ಟ್? ಮತ್ತೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಜೀವನದಲ್ಲಿ ಬಹಳಷ್ಟು ತೊಂದರೆಗಳನ್ನ ಫೇಸ್ ಮಾಡ್ತಾ ಇದ್ರೆ, ನೀವು ಮಾಡ್ತಾ ಇರುವ ಕೆಲಸವನ್ನ ಸರಿಯಾಗಿ ಮಾಡೋಕೆ ಆಗದೆ ಇದ್ರೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಕಡಿಮೆ ಇದ್ರೆ, ನೀವು ಖಂಡಿತ ಮಾಡಬೇಕಾದ ಕೆಲಸ ಹಸ್ತಮೈಥುನಕ್ಕೆ ದೂರ ಇರೋದು. ನೀವು ಇದನ್ನ ಮಾಡಿದ್ರೆ ಖಂಡಿತ ನಿಮ್ಮ ಸಿಚುವೇಶನ್ ಪ್ರಸ್ತುತ ಇರುವ ಸಿಚುವೇಶನ್ ಗಿಂತ ತುಂಬಾ ಚೆನ್ನಾಗಿರುತ್ತೆ. ಈ ವಿಷಯವನ್ನ ಪ್ರೆಸೆಂಟ್ ಸೈನ್ಸ್ ಅಷ್ಟೇ ಅಲ್ಲ, ನಮ್ಮ ಪುರಾತನ ವೇದಗಳು ಕೂಡ ಹೇಳ್ತಾ ಇವೆ. ನಮ್ಮ ವೇದಗಳ ಪ್ರಕಾರ ಯಾರು ಕಾಮವನ್ನ ಕಂಟ್ರೋಲ್ ಮಾಡಿಕೊಳ್ತಾರೋ ಅವರು ತಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡಬಲ್ಲರು. ಆದ್ರಿಂದ ಇಲ್ಲಿಯವರೆಗೆ ನಿಮ್ಮ ಜೀವನದಲ್ಲಿ ನಡೆದಿರೋದನ್ನೆಲ್ಲ ಮರ್ತು ಬಿಡಿ. ಇನ್ನು ಮುಂದೆ ಆದ್ರೂ ಈ ವಿಷಯದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ, ನಾನ್ ನಿಮ್ಗೆ ಕಂಪ್ಲೀಟ್ ಆಗಿ ಇದರಿಂದ ದೂರ ಇರಿ ಅಂತ ಹೇಳ್ತಾ ಇಲ್ಲ, ಬಟ್ ಕಂಟ್ರೋಲ್ ನಲ್ಲಿ ಇದ್ರೆ ಒಳ್ಳೇದು. ನೀವು ಮಿತಿಮೀರಿ ಹಸ್ತಮೈಥುನ ಮಾಡಿದ್ರೆ ನಿಮ್ಮ ಶರೀರಕ್ಕೆ ಮಾತ್ರವೇ ಅಲ್ಲ, ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ಹಾಳಾಗುತ್ತೆ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಯನ್ನ ತಲುಪೋಕೆ ಇದು ಕೂಡ ಒಂದು ಅಡ್ಡಿ ಆಗ್ಬೋದು. ಜೀವನದಲ್ಲಿ ಸಕ್ಸಸ್ ಆಗ್ಬೇಕು, ಅಂದುಕೊಂಡಿದ್ದನ್ನ ಸಾಧಿಸಬೇಕು ಅಂದ್ರೆ ಖಂಡಿತ ಈ ಹಸ್ತಮೈಥುನಕ್ಕೆ ದೂರ ಇರಿ. ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋವನ್ನ ಕೇವಲ ನಮ್ಮನ್ನ ಜಾಸ್ತಿಯಾಗಿ ಫಾಲೋ ಆಗ್ತಾ ಇರುವ ಯುವಕರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಾತ್ರವೇ ಮಾಡಿದ್ದೀನಿ. ನಿಮಗೆ ಇದರಲ್ಲಿ ಏನಾದರೂ ತಪ್ಪು ಅನ್ಸಿದ್ರೆ ದೊಡ್ಡ ಮನಸ್ಸಿನಿಂದ ಕ್ಷಮಿಸಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಸೊ ಇದು ಈ ವಿಡಿಯೋಗೆ ಸಂಬಂಧಿಸಿದ ಪೂರ್ತಿ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾಗಿದ್ರೆ ನೋಡಿ ಸುಮ್ಮನೆ ಹೋಗದೆ ವಿಡಿಯೋಗೆ ಒಂದು ಲೈಕ್ ಕೊಡ್ಬೇಡಿ. ಈ ವಿಡಿಯೋಗೆ ನಾನ್ ಕೊಡುವ ಲೈಕ್ ಟಾರ್ಗೆಟ್ ಐದ್ ಸಾವಿರ. ಸೊ ಇದು ತುಂಬಾ ಸುಲಭ, ಆದಷ್ಟು ಬೇಗ ಮುಗಿಸ್ಬಿಡಿ. ಅದೇ ರೀತಿ ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.